ಇಲ್ಲ, ಇವೆಲ್ಲ ಬಹುತೇಕವಾಗಿ ಎಲ್ಲವೂ ತನಿಖೆ ನಡೀತಾ ಇದ್ದಾವೆ.
SIT.
ಈಗ 40% ನಡೀತಾ ಇಲ್ವಾ?
ಒಂದು ವರ್ಷ.
ಇದು ಎಂಥದ್ದು ಕೋವಿಡ್ದು ನಡೀತಾ ಇಲ್ವಾ?
ಕೋವಿಡ್.
ತನಿಖೆ ನಡೀತಾ ಇದೆ. ಆಮೇಲೆ ಇದು ಕಾಲೇಜ್ದು ಹಗರಣ ಆಗಿತ್ತಲ್ಲ, ಅದನ್ನು ವೀರಪ್ಪ,
SI.
ಆಮೇಲೆ SI ಹಗರಣ ಆಗಿ ಅದು ತನಿಖೆ ಆಗ್ತಾ ಇಲ್ವಾ?
PSI.
ಬಿಟ್ಕಾಯಿಂದು ತನಿಖೆ ಆಗ್ತಾ ಇಲ್ವಾ? ಇವೆಲ್ಲ ಕೆಲವೆಲ್ಲ ತನಿಖೆ ನಡೀತಾ ಇದ್ದಾವೆ. We are waiting for the report.
Sir, SI
ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಡೆಫಿನೆಟ್ ಆಗಿ ಕ್ರಮ ತಗೋತೀವಿ.
ಸರ್, ಈಗ ನೀವು ಹೇಳ್ತಾ ಇದ್ದೀರಾ ಪೂರ್ತಿ ಅಮೌಂಟ್ ರಿಕವರ್ ಆಗಿದೆ ಹತ್ರದ 85 ಕೋಟಿ ಅಂತ.
sir,
4 ಕೋಟಿ ಚಿಲ್ಲರೆ ಆಗಿರೋದು ಎಲ್ಲದು.
ಅಲ್ಲ, ಆಲ್ಮೋಸ್ಟ್ 83 ಕೋಟಿ
34 ಕೋಟಿ.
Almost
ಆಗಿದೆ ಅಂತ ಹೇಳಿದಿರಿ.
ಏ ತಾಳ್ರಿ, ನಾವು ಹೇಳೋ ತನಕ ನೀವು ಕನ್ಫ್ಯೂಸ್ ಮಾಡ್ಕೊಂಡ್ರೆ ನಾನೇನು ಹೇಳೋದು?
ಅಲ್ಲಿ ನೀವು ಹೇಳಿದ್ದೆ ಹಂಗೆ ಸರ್.
ಏ ಕೇಳ್ರಿ, ಸುಮ್ಮನೆ ಏನೇನೋ ಹೇಳಕ್ ಹೋಗ್ಬೇಡಿ.
ಸರ್, ನೀವೇ ಹೇಳಿದಿರಿ 46 ಕೋಟಿ ಬಿಟ್ಟು ಮತ್ತೆಲ್ಲ ರಿಕವರಿ ಆಗಿದ್ದೀರಿ.
ನಾನು ಹೇಳ್ದೆ ಕೇಳಿ. ಕ್ಯಾಶ್ ಕ್ಯಾಶ್ ಅಂತ ಹೇಳಿರೋದು ನಾನು. ಕ್ಯಾಶ್ ನೀವು ಬರ್ಕೊಳ್ದೇವ್ರು ನಾನೇನು ಮಾಡೋಕ್ಕಾಗುತ್ತೆ? ನೋಡಪ್ಪ, 34 ಕೋಟಿ ಎಲ್ಲರೇ ಅದು. ಹಾಂ, 34 ಕೋಟಿ 25 25 ಲಕ್ಷ ಕ್ಯಾಶ್ ರಿಕವರ್ ಆಗಿರೋದು.
34 ಕೋಟಿ 25 ಸಾವಿರ, 25,000, 25 ಲಕ್ಷ ಆಲ್ರೆಡಿ ರಿಕವರ್ ಆಗಿದೆ.
ಕ್ಯಾಶ್ 46 ಕೋಟಿ ಬ್ಯಾಂಕ್ನಲ್ಲಿದೆ ಅಂತ ಹೇಳಿದೆ ನಾನು.
ಫ್ರೀಸ್ ಮಾಡಿದ್ದು
disputed amount. Okay.
Freeze ಮಾಡಿದ್ದಾರೆ, ಫ್ರೀಸ್ ಅಲ್ವಾ?
ನೀವು ಹೇಳಿದಿರಿ ಸರಿ ಸರ್, 46 ಕೋಟಿ ಎಂದು ಬಿಟ್ಟು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ರಿಕವರಿ ಆಗಿದೆ ಇನ್ನು.
ಇದು ಹೇಳಿದ್ನೇ ಇಲ್ವ ನಾನು? ನೋ, 46 ಕೋಟಿನೂ ಬಂದ್ರೆ, ಫ್ರೀಸ್ ಮಾಡಿರ್ತಕ್ಕಂಥ 46 ಕೋಟಿನೂ ಬಂದ್ರೆ ನಮಗೆ ಸೇರ್ಬೇಕು ಅಂತ ನಾವು ಅದನ್ನು ರಿಕವರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಸೇರಿಸಿದ್ರೆ 85 ಕೋಟಿ 25 ಲಕ್ಷ 7,698 ಕೋಟಿ ಅಂತ ಹೇಳ್ತಾ ಇದ್ದೀವಿ.
25 ಲಕ್ಷ 7
So I making it very clarify ಮಾಡ್ತೀನಿ ಮತ್ತೆ. 34 ಕೋಟಿ ಒಂದು, ಇನ್ನೊಂದು 46 ಕೋಟಿ,
Sir, but ED ಹೇಳ್ತಾ ಇದೆ
ಅಂದ್ರೆ 5 ಕೋಟಿ ವಾಪಸ್ ಕೊಟ್ಟಿರೋದು.
ಸರ್, ಬಟ್ ಇಡಿ ಹೇಳ್ತಾ ಇದೆ ಇದರಲ್ಲಿ ಸಿಗ್ನಿಫಿಕೆಂಟ್ ಅಮೌಂಟ್ ಆಫ್ ಮನಿನ ಲಿಕ್ಕರ್ ಬೈ ಮಾಡಕ್ಕೆ ಯೂಸ್ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ.
ನೋಡಪ್ಪ, 217 ಅಕೌಂಟ್ಗಳು ನಾನು ಕೇಳಿದೆ, ನನಗೆ ಗೊತ್ತಿಲ್ಲ, ಇನ್ನೂ ಅದು ತನಿಖೆ ಆಗಬೇಕು. ಆ ಲಿಕ್ಕರ್ ಶಾಪ್ಗಳಿಗೆ ಹೋಗಿರೋದು ದುಡ್ಡು ಇಲ್ಲವೋ ಅಂತ ನಂಗೆ ಗೊತ್ತಿಲ್ಲ. ಎಷ್ಟು ಲಿಕ್ಕರ್ ಶಾಪ್ಗೆ ಹೋಗಿರೋದು ನಿಜ, ಅವ್ರು ಕುಡಿಯೋಕೆ ಹೋಗಿದ್ದಾರೋ, ಇನ್ನೆಲ್ಲಿಗೆ ಹೋಗಿದ್ದಾರೋ, ಯಾರೋ ಹೋಗಿದ್ದಾರೋ ಅಥವಾ ಇನ್ಯಾರೋ ತಗೊಂಡಿದ್ದಾರೋ.
Matter of investigation.
ಒಟ್ಟು 217 ಅಕೌಂಟ್ನಲ್ಲಿ 4 ಅಕೌಂಟ್ಗಳು ಮಾತ್ರ ಲಿಕ್ಕರ್ ಅಂತ ಹೇಳಿದ್ದಾರೆ. ಎಲ್ಲ ಲಿಕ್ಕರ್ಗೆಲ್ಲ
ಹಿಡ್ಕೊಂಡು ದುಡ್ಡು ಕೊಡ್ತಾರಂತೆ ಸರ್, ಅದೇ.
ಅದೇನೋ ಗೊತ್ತಿಲ್ಲ ನನಗೆ. I do not know because it is under investigation.
Sir, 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 sir,
I do not know. ನಾನು ಸುಮ್ಮನೆ ಕೇಳಿದೆ ಎಷ್ಟು ಲಿಕ್ಕರ್ ಶಾಪ್ಗಳಿಗೆ ಹೋಗಿದ್ದದು ಅಂತ.
Ballari election use ಮಾಡಿದ್ದಾರೆ ಅಂತ ಹೇಳಿದ್ರು.
ಸರ್, ನಿಮ್ಮ ನಾಲ್ವರು ಮಂತ್ರಿಗಳು ಪ್ರೆಸ್ ಮೀಟ್ ಮಾಡಿದ್ರು. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿನ ಸಿಲುಕಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಇಡಿಯನ್ನು ಬಳಸ್ಕೊಳ್ತಿದೆ ಅಂತ ಹೇಳ್ತೀರಾ. ಆ ಥರ ಅನುಮಾನ ನಿಮಗೂ ಇದೆಯಾ ಸರ್?
ಎಲ್ಲಿಗೆ?
ಇಡಿ ಅವರು ದುರ್ಬಳಕೆ ಮಾಡ್ತಾರೆ.
ನೋ, ಅವರೇ ಬಂದು ನನಗೆ ಹೇಳಿದ್ರು ಈ ಥರ ಇನ್ಫಾರ್ಮೇಷನ್ ಇದೆ ಅಂತ. ಅವರ ಇನ್ಫಾರ್ಮೇಷನ್ ಇದ್ದದ್ರಿಂದಲೇ ಅವ್ರು ಪ್ರೆಸ್ ಮಾಡಿ ಹೇಳಿದ್ದು ನಿಮಗೆ. ಅವರೇ ನನಗೆ ಹೇಳಿದ್ರು ಈ ಥರ ಚೀಫ್ ಮಿನಿಸ್ಟ್ರಿಗೆ, ಡೆಪ್ಟಿ ಚೀಫ್ ಮಿನಿಸ್ಟ್ರಿಗೆ ಇಡಿ ಅವರು ಇನ್ವಾಲ್ವ್ ಮಾಡಬೇಕು ಅಂತ, ಇವನ ಹೆಸರು ಹೇಳಿ, Siddaramaiah ನ ಹೆಸರು ಹೇಳಿ, ಶಿವಕುಮಾರ್ನ ಹೆಸರು ಹೇಳಿ ಅಂತ ಹೇಳ್ತಾರೆ ಅಂತ ಹೇಳಿದ್ರು.
ಆ ಥರ ಅನುಮಾನ ನಿಮಗೂ ವೈಯಕ್ತಿಕವಾಗಿ ಏನೋ ಇದೆಯಾ ಸರ್?
ಪುನಃ ಅದನ್ನೇ ಕೇಳಿದ್ರಿ ಅಂದ್ರೆ ಇನ್ನೊಂದು ಸಾರಿ ತಿರ್ಗಾ ಪ್ರಶ್ನೆ ಕೇಳಿದ್ರೆ,
ಅದೇ ಅರ್ಥ.
ಸರ್, ಇಡಿ ಮೂಲಕ
ನಾನು ಲಾಯರ್ ಆಗಿದ್ದವನು, ನಿನಗೆಲ್ಲ ಕ್ರಾಸ್ ಎಕ್ಸಾಮಿನೇಷನ್ ನನಗೆಲ್ಲ ಗೊತ್ತಾಗುತ್ತೆ.
ಸರ್, ಇಡಿ ಮೂಲಕ ಸರ್ಕಾರವನ್ನ ಬೀಳಿಸ್ತಕ್ಕಂಥ ತಂತ್ರನ ಸರ್?
Sir, ED says
ನಾನು ಕ್ರಿಮಿನಲ್ ಸೈಡ್ನಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ದದು.
ಸರ್, ಇಡಿ ಮೂಲಕ ಸರ್ಕಾರವನ್ನ ಬೀಳಿಸೋದಕ್ಕೆ ತಂತ್ರ ಮಾಡ್ತಾ ಇದ್ದಾರೆ ಸರ್.
money was used for Ballari election, sir. Sir, ED has put out a press note.
sir, ED ಮೂಲಕ.
ED has put out a press note saying that the money was used for Ballari election, sir.
ಅದು that is their argument. ನಾನೇನು ಕಾಮೆಂಟ್ ಮಾಡಕ್ಕೆ ಹೋಗಲ್ಲ.
ಡಾಕ್ಯುಮೆಂಟ್ ಸಿಕ್ಕಿದೆ ಅಂತ ಹೇಳಿದ್ದಾರೆ.
ಇಡಿ ಹೇಳ್ದದು ಅದು ಅವರು ಏನು ಹೇಳ್ತಾರೆ, ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಅದು ಸಬ್ಜೆಕ್ಟ್ ಟು ಪ್ರೂಫ್ ಅಲ್ವಾ?
Final
ಏನೇ ಆದರೂ ಕೂಡ ಎವಿಡೆನ್ಸ್ ಮೇಲೆ ತಾನೇ ಆಗೋದು. ಇನ್ನೂ ಇನ್ವೆಸ್ಟಿಗೇಷನ್ ಇರೋದ್ರಿಂದ
Matter of trial.
ಅದು ಚಾರ್ಜ್ ಶೀಟ್ ಆಗಬೇಕು. ಚಾರ್ಜ್ ಶೀಟ್ ಆದಮೇಲೆ ಟ್ರಯಲ್ ಆಗಬೇಕು. ಕೋರ್ಟ್ನವರು ಇವೆಲ್ಲ ನೋಡಿದ ಮೇಲೆ ಕ್ರಿಮಿನಲ್ ಕೇಸ್ನಲ್ಲಿ ಏನು ಹೇಳ್ತಾರೆ, it should be proved beyond all reasonable doubts ಅಂತ ಹೇಳ್ತಾರೆ.
Sir,
sir, ಈಗ ಒಂದೇ ಪ್ರಕರಣದ ಬಗ್ಗೆ ಮೂರು ತನಿಖಾ ಸಂಸ್ಥೆ ತನಿಖೆ ಮಾಡ್ತಾ ಇದೆ. ನಿಮ್ ಪ್ರಕಾರ ಯಾವ ತನಿಖೆ ಮಾಡುವುದು ಕ್ಷೇಮ ಅಂತ ಅನ್ಸ್ತದೆ ಈ ಪ್ರಕರಣ?
ಯಾವುದನ್ನ ನಾವು SIT ಮೊದಲೇ ಶುರುವಾಗಿತ್ತಲ್ಲ, SIT ನನ್ನ ಪ್ರಕಾರ SIT ತನಿಖೆ ಮಾಡಬೇಕು.
ಬಟ್ 25 ಕೋಟಿ ಮೇಲೆ ಬ್ಯಾಂಕ್ ಹಗರಣ ಆಗಿರೋದ್ರಿಂದ.
ಅದು ಬ್ಯಾಂಕ್ ಆಂಗಲ್ನಿಂದ CBI ಮಾಡೋದು.
sir, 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 Bhovi sir,
ಬ್ಯಾಂಕ್ನವರು, ರಿಸರ್ವ್ ಬ್ಯಾಂಕ್ನವರು 25 ಕೋಟಿಗಿಂತ ಜಾಸ್ತಿ ಹಗರಣ ಆಗಿದ್ದರೆ CBI ಮಾಡಬೇಕು ಅಂತ ಹೇಳ್ತಾರೆ, according to the
RBI.
sir,
RBI.
sir, Bhovi ಪ್ರಕರಣ, ದೇವರಾಜ ಅರಸು ಟ್ರಕ್ ಅಂಡ್ ಟರ್ಮಿನಲ್ APMCನ ಇಡಿಗೆ ಒತ್ತಾಯ ಮಾಡ್ತೀಯ, ಒಂದು ಒತ್ತಾಯ ಮಾಡ್ತೀರಾ ಸರ್ ಸರ್ಕಾರವಾಗಿ?
ಯಾರು ED ಯಾಕೆ ಬರಲಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಯಾಕೆ ಅದರಲ್ಲಿ ಬರಲಿಲ್ಲ?
Suo motu.
Why ED has not take? ED suo motu ತಗೋಬೋದು,
ಈಗ ಇದರಲ್ಲಿ ತಗೊಂಡಿದ್ದೆ.
ಅದಕ್ಕೇನು ಕಂಪ್ಲೇಂಟ್ ಬೇಕಾಗಿಲ್ಲ.
ಅದು ಬಿಜೆಪಿಯ ಕಾಲದ ಹಗರಣ ಅಂತ ತಗೊಂಡಿಲ್ಲ ಅಂತ ಆರೋಪ ಮಾಡ್ತೀರಾ sir ED?
That is what I am ಆರೋಪ ಮಾಡ್ತಾ ಇರೋದು. ಬಿಜೆಪಿಯವ್ರ ಕಾಲದಲ್ಲಿ ಇಷ್ಟೆಲ್ಲ ಹಗರಣಗಳಾದರೂ ಕೂಡ ಇಡಿ ಬರಲಿಲ್ಲ. ನಿನ್ನೆ ಪೊನ್ನಣ್ಣ ನಿಮಗೆ ಒಂದು ನೋಡಿದ್ರೆ ಆರ್ಗ್ಯುಮೆಂಟ್ ಮಾಡಿದ, 121 ಕೇಸ್ಗಳಲ್ಲಿ 115 ಕೇಸ್ಗಳು ವಿರೋಧ ಪಕ್ಷದವರು.